So hello guys, welcome to Kirik Kannadiga YouTube channel. ಸ್ನೇಹಿತರೆ, ನಿನ್ನೆ ನಡೆದ ಎಪಿಸೋಡಲ್ಲಿ ಧನು ಅವರು ಮಿಡ್ ವೀಕ್ ಎಲಿಮಿನೇಷನಿಂದ ಪಾರಾಗ್ತಾರೆ. ಸುಮಾರು ಟಾಸ್ಕ್ಗಳನ್ನು ಆಡಿ ಗೆದ್ದು ಧನು ಅವರು ಮಿಡ್ ವೀಕ್ ಎಲಿಮಿನೇಷನಿಂದ ಪಾರಾಗ್ತಾರೆ. ನಿನ್ನೆ ನಡೆದ ಫಸ್ಟ್ ಟಾಸ್ಕಲ್ಲಿ ಮಂಜು ಅವರು ಫಸ್ಟ್ ವಿನ್ ಆಗ್ತಾರೆ. ಆಮೇಲೆ ಮೋಕ್ಷಿತಾ ಅವರು ವಿನ್ ಆಗ್ತಾರೆ. ಥರ್ಡ್ ಪ್ಲೇಸ್ ರಜತ್ ಅವರು ವಿನ್ ಆಗ್ತಾರೆ. ಫೋರ್ತ್ ಧನು ಅವರು ಲಾಸ್ಟ್ ಆಗ್ತಾರೆ. ಇಲ್ಲಿ ಗೆಸ್ ಮಾಡೋದ್ರಲ್ಲಿ ಗೌತಮಿ ಅವರು ಮಂಜು ಅವರ ಹೆಸರನ್ನು ಬರೆದಿರ್ತಾರೆ. ಹಾಗಾಗಿ 30 ಪಾಯಿಂಟ್ಸ್ ಅವರಿಗೆ ಸಿಗುತ್ತೆ. ಇನ್ನು ಸೆಕೆಂಡ್ ಟಾಸ್ಕಲ್ಲಿ ಮಂಜು ಅವರು ಆಯ್ಕೆ ಮಾಡ್ಕೊಳ್ಳೋದಿರುತ್ತೆ. ಹಾಗಾಗಿ ಮಂಜು ಅವರು ಧನು ಮತ್ತು ಗೌತಮಿ, ಮೋಕ್ಷಿತಾ ಅವ್ರನ್ನ ಆಯ್ಕೆ ಮಾಡ್ಕೊಳ್ತಾರೆ. ಈ ಟಾಸ್ಕಲ್ಲಿ ಧನು ಅವರು ವಿನ್ ಆಗ್ತಾರೆ. ಆಮೇಲೆ ಗೌತಮಿ ಅವರು ಸೆಕೆಂಡ್ ಆಗ್ತಾರೆ, ಮಂಜು ಅವರು ಥರ್ಡ್ ಆಗ್ತಾರೆ ಮತ್ತು ಮೋಕ್ಷಿತಾ ಅವರು ಫೋರ್ತ್ ಆಗ್ತಾರೆ. ಇಲ್ಲಿ ಭವ್ಯ ಅವರು ಕರೆಕ್ಟಾಗಿ ಗೆಸ್ ಮಾಡಿರ್ತಾರೆ ಯಾರು ವಿನ್ ಆಗ್ತಾರೆ ಅಂತ. ಧನು ಅವರ ಹೆಸರು ಬರೆದಾಗ 30 ಪಾಯಿಂಟ್ ಸಿಗುತ್ತೆ. ಇದರ ಮಧ್ಯೆ ಭವ್ಯ ಮತ್ತು ತ್ರಿವಿಕ್ರಮ್ ಅವರ ಜಗಳದ ಮಾತು ನಡೀತಿರ್ತವೆ. ಇನ್ನು ಈ ವಾರದ ಕೊನೆಯ ಟಾಸ್ಕಲ್ಲಿ ಬಿಗ್ ಬಾಸ್ ಅವರು ಸ್ವಲ್ಪ ಚೇಂಜಸ್ನ ಮಾಡ್ತಾರೆ. ಅದು ಏನಂದರೆ, ಯಾರು ಟಾಸ್ಕ್ನ ವಿನ್ ಆಗ್ತಾರೋ ಅವರು 100 ಅಂಕಗಳನ್ನು ಗಳಿಸುವುದರ ಜೊತೆಗೆ ಉಳಿದ 6 ಜನರು ಗಳಿಸಿದ ಪಾಯಿಂಟ್ಸಲ್ಲಿ ವಿನ್ ಆಗಿರೋರು ಆಯ್ಕೆ ಮಾಡಿದ ವ್ಯಕ್ತಿಯ ಅರ್ಧದಷ್ಟು ಪಾಯಿಂಟ್ಸ್ ವಿನ್ ಆಗಿರೋರು ಪಡ್ಕೊಳ್ತಾರೆ. ಈ ಟಾಸ್ಕಲ್ಲಿ ಧನು ಅವರು ಆಯ್ಕೆ ಮಾಡ್ಕೊಳ್ಳೋದಿರುತ್ತೆ. ಹಾಗಾಗಿ ಧನು ಅವರು ಮೋಕ್ಷಿತಾ, ತ್ರಿವಿಕ್ರಮ್ ಮತ್ತು ರಜತ್ ಅವ್ರನ್ನ ಆಯ್ಕೆ ಮಾಡ್ಕೊಳ್ತಾರೆ. ಪಜಲ್ನ ಜೋಡಿಸುವಾಗ ರಜತ್ ಅವ್ರಿಗೆ ತುಂಬ ಹಿಂಸೆನೇ ಆಗ್ತಿರುತ್ತೆ. ಈ ಟಾಸ್ಕ್ನ ಧನು ಅವರು ವಿನ್ ಆಗ್ತಾರೆ. ಸೆಕೆಂಡ್ ತ್ರಿವಿಕ್ರಮ್ ಅವರು ವಿನ್ ಆಗ್ತಾರೆ. ಥರ್ಡ್ ಮೋಕ್ಷಿತಾ ಮತ್ತು ಫೋರ್ತ್ ರಜತ್ ಅವರು. ರಜತ್ ಅವರು ಆಗಲೇ ಕಂಪ್ಲೀಟ್ ಮಾಡಿರ್ತಾರೆ, ಆದರೆ ಅದು ಪೂರಾ ಕಂಪ್ಲೀಟ್ ಆಗಿರೋದಿಲ್ಲ. ಈ ಟಾಸ್ಕಲ್ಲೂ ಕೂಡ ಗೌತಮಿಯವರ ಗೆಸ್ ಕರೆಕ್ಟ್ ಆಗಿರುತ್ತೆ, ಯಾಕಂದರೆ ಅವರು ಧನು ಅವರ ಹೆಸರನ್ನು ಬರೆದಿರ್ತಾರೆ. ಈಗ ಟೋಟಲ್ ಪಾಯಿಂಟ್ಸ್ ನೋಡೋದಾದರೆ ಧನು ಅವರಿಗೆ 325, ಮೋಕ್ಷಿತಾಗೆ 225, ಭವ್ಯಾಗೆ 230, ತ್ರಿವಿಕ್ರಮ್ಗೆ 75, ರಜತ್ ಅವ್ರಿಗೆ 50, ಗೌತಮಿ ಅವರಿಗೆ 110, ಮಂಜು ಅವರಿಗೆ 125. ನಂತರ ಧನು ಅವರು ಭವ್ಯ ಅವರ ಪಾಯಿಂಟ್ಸ್ನ ತೆಗೆದುಕೊಳ್ತಾರೆ. ಟೋಟಲ್ ಧನು ಅವರಿಗೆ 440 ಪಾಯಿಂಟ್ಸ್ ಸಿಗುತ್ತೆ. ಇಲ್ಲಿ ಹೆಚ್ಚು ಪಾಯಿಂಟ್ಸ್ ಗಳಿಸಿರೋದು ಧನು ಅವರು. ಹಾಗಾಗಿ ಮಿಡ್ ವೀಕ್ ಎಲಿಮಿನೇಷನಿಂದ ಪಾರಾಗ್ತಾರೆ. ಇನ್ನು ನಾಮಿನೇಷನ್ನಿಂದ ಮುಂದುವರಿಯುವವರು ಭವ್ಯ, ಗೌತಮಿ, ಮಂಜು, ಮೋಕ್ಷಿತಾ, ರಜತ್, ತ್ರಿವಿಕ್ರಮ್. ಧನು ಅವರು ವಿನ್ ಆಗಿರೋ ಬಗ್ಗೆ ನಿಮಗೇನು ಅನಿಸುತ್ತೆ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.